ನನ್ನ ನೆಚ್ಚಿನ ಕೃಷಿ ಬಾಂಧವರೇ, hobby gardening and collection ಈ ಚಾನಲ್ ನಿಮಗೆ ಮಗದೊಮ್ಮೆ ಸ್ವಾಗತ ಬಯಸ್ತಿದ್ದೇನೆ. ಮಿತ್ರರೇ, ನಾನು ಇವತ್ತು ಮಳೆಗಾಲದಲ್ಲಿ ತೆಂಗಿನ ತೋಟದ ನಿರ್ವಹಣೆ ಈ ಬಗ್ಗೆ ಮಾಹಿತಿ ನೀಡುವ ವಿಡಿಯೋ ಮಾಡ್ತಿದ್ದು, ಇಲ್ಲಿ ನಾನು ಮುಖ್ಯವಾಗಿ ಮಳೆಗಾಲದಲ್ಲಿ ತೆಂಗಿನ ತೋಟದಲ್ಲಿ ಯಾವುದೆಲ್ಲ ಕೆಲಸ ಮಾಡಬೇಕು, ಯಾವುದೆಲ್ಲ ಕೆಲಸ ಮಾಡಬಾರ್ದು, ಮಳೆಯ ನೀರು ತೆಂಗಿನ ಮರಗಳಿಗೆ ಉಪಯುಕ್ತಕಾರಿ ಉಪಯುಕ್ತಕಾರಿಯೋ ಅಥವಾ ಉಪದ್ರಕಾರಿಯೋ, ಈ ಸಮಯದಲ್ಲಿ ಇಳುವರಿ ಜಾಸ್ತಿ ಆಗ್ತದೆಯೋ ಕಡಿಮೆ ಆಗ್ತದೆಯೋ ಇತ್ಯಾದಿ ವಿಷಯಗಳ ಬಗ್ಗೆ ತಿಳಿಸಲಿದ್ದು, ಅದಕ್ಕಿಂತ ಮೊದಲು ಕೃಷಿ ಪ್ರಿಯರಾದ ತಾವೆಲ್ಲರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್, ಲೈಕ್, ಶೇರ್ ಮಾಡಿ ಕೃಷಿ ಆಧಾರಿತ ನಮ್ಮ ಚಾನಲನ್ನು ಪ್ರೋತ್ಸಾಹಿಸುವರೆ ಆಶಿಸುತ್ತಿದ್ದೇನೆ. ಇನ್ನು ವಿಷಯದ ಕಡೆಗೆ ಹೋಗುವುದಾದರೆ, ಮಳೆಗಾಲದಲ್ಲಿ ತೆಂಗಿನ ತೋಟದಲ್ಲಿ ಕೆಲಸ ಮಾಡುವ ಬಗ್ಗೆ ಹೇಳುವುದಾದರೆ, ಮುಖ್ಯವಾಗಿ ಮಳೆ ನೀರು ತೆಂಗಿನ ಮರಕ್ಕಂತಲ್ಲ, ಎಲ್ಲ ಜಾತಿಯ ಮರಿಗಳ ಮರಗಳಿಗೂ ಅಮೃತದಂತಿದ್ದು, ಮಳೆಯ ನೀರಿನಲ್ಲಿ ಸಾರಜನಕ ಅಂದರೆ ನೈಟ್ರೋಜನ್ ಒಳ್ಳೆಯ ಪ್ರಮಾಣದಲ್ಲಿ ಒಳಗೊಂಡಿದ್ದು, ಮರಗಳ ಎಲೆಗಳ ಮೂಲಕ ಈ ಸಾರಜನಕವನ್ನು ತೆಗೆದುಕೊಂಡು ಉತ್ತಮವಾಗಿ ಬೆಳೆದುಕೊಳ್ತದೆ. ಆದರೆ ವಿಪರೀತ ಮಳೆ ಬರುವಾಗ ಮತ್ತು ಸತತ ಎಡೆಬಿಡದೆ ಮಳೆ ಬಂದು ನೆರೆ ಬರುವ ಸಂದರ್ಭಗಳಲ್ಲಿ ತೆಂಗಿನ ಮರಗಳ ಬುಡದಲ್ಲಿ ಯಾವುದೇ ರೀತಿಯ ನಿರ್ವಹಣಾ ಕೆಲಸವನ್ನು ನಾವು ಮಾಡಬಾರ್ದು. ಎಲ್ಲಿಯವರೆಗೆ ಅಂದರೆ ಕಳೆ ತೆಗೆಯುವ ಕೆಲಸವನ್ನು ಕೂಡ ಮಾಡಬಾರ್ದು. ಮಳೆ ನೀರು ಎಷ್ಟು ಬಿದ್ದರೂ ತೊಂದರೆ ಇಲ್ಲ, ಅದು ಅಲ್ಲಿಯೇ ಇಂಗಿ ಇಂಗಿಕೊಳ್ತದೆ. ಯಾವ ರೀತಿ ಯಾವುದೇ ರೀತಿಯಲ್ಲಿ ಬುಡದ ಮಣ್ಣಿಗೆ ಡಿಸ್ಟರ್ಬ್ ಮಾಡಬಾರ್ದು. ಮಳೆಯಲ್ಲಿ ಮುಖ್ಯವಾಗಿ ಮುಂಗಾರು ಮಳೆ ಮತ್ತು ಹಿಂಗಾರು ಮಳೆ ಎಂದು ಎರಡು ವಿಭಾಗಗಳಿದ್ದು, ಮುಂಗಾರು ಮಳೆ ಮುಕ್ತಾಯವಾದಾಗ ಹಿಂಗಾರು ಮಳೆ ಆರಂಭವಾದಾಗ ತೋಟದ ನಿರ್ವಹಣಾ ಕೆಲಸದ ಕಾರ್ಯವನ್ನು ನಾವು ಆರಂಭಿಸಬೇಕಾಗ್ತದೆ. ಹಿಂಗಾರು ಮಳೆ ಆರಂಭವಾದಾಗ ತೆಂಗಿನ ಮರಗಳ ಬುಡ ಮಾಡುವಿಕೆ ಅಂದರೆ ಕಟ್ಟೆ ಕಟ್ಟುವಿಕೆ ಕೆಲಸ ಮಾಡಬೇಕಾಗ್ತದೆ. ಈ ಕಟ್ಟೆ ಕಟ್ಟುವ ಅಥವಾ ಬುಡ ಮಾಡುವಾಗ ಕೆಲವೊಂದು ವಿಷಯವನ್ನು ನಾವು ಗಮನದಲ್ಲಿಟ್ಟುಕೊಳ್ಬೇಕು. ಮೊದಲನೇದಾಗಿ ಕಳೆ ತೆಗೆದು ಸ್ವಚ್ಛಗೊಳಿಸಬೇಕು. ಇದನ್ನು ಕೂಲಿ ಕಾರ್ಮಿಕರ ಮೂಲಕವಾಗಲಿ ಅಥವಾ ಟ್ರ್ಯಾಕ್ಟರ್ ಮೂಲಕ ಉಳುಮೆ ಮೂಲಕವಾಗಲಿ ಆಯಾ ಪ್ರದೇಶಗಳ ಅನುಕೂಲತೆಗಳಿಗೆ ಅನುಸಾರವಾಗಿ ಮಾಡಿಕೊಳ್ಳಬಹುದಾಗಿದೆ. ಟ್ರ್ಯಾಕ್ಟರ್ ಮೂಲಕ ಮರಗಳ ನಡುವಿನ ಅಂತರದಲ್ಲಿ ಉಳುಮೆ ಮಾಡಿ ಕಳೆ ತೆಗೆಯುವುದರಿಂದ ಕಳೆ ನಾಶವಾಗುವುದರೊಂದಿಗೆ ಮಣ್ಣು ಸಡಿಲಗೊಳ್ತದೆ, ಬೇರುಗಳು ಆಮ್ಲಜನಕವನ್ನು ಸುಲಭವಾಗಿ ತೆಗೆದುಕೊಂಡು ಈ ಮರಗಳು ಸುದೃಢವಾಗಿ ಬೆಳೆದು ಉತ್ತಮವಾದ ಇಳುವರಿ ನೀಡುವಂತಾಗ್ತದೆ. ಒಂದು ವೇಳೆ ಟ್ರ್ಯಾಕ್ಟರ್ ಉಳುಮೆ ಅಸಾಧ್ಯವೆಂದಾದರೆ ಕಾರ್ಮಿಕರ ಮೂಲಕ ತೆಗೆಯುವುದಾದರೂ ಆದಷ್ಟು ಮಟ್ಟಿಗೆ ತೋಟದ ಮಣ್ಣನ್ನು ಸಡಿಲಗೊಳಿಸಲು ಪ್ರಯತ್ನಿಸಬೇಕು. ಇನ್ನು ಕಟ್ಟೆ ಕಟ್ಟುವ ವಿಷಯ ಹೇಳುವುದಾದರೆ, ಮರದಿಂದ ಸುತ್ತಲೂ ಸುಮಾರು ಒಂದು ಎರಡು ಮೀಟರ್ ಅಂತರದವರೆಗೂ ಬುಡವನ್ನು ಮಾಡಿಕೊಳ್ಬೇಕು. ಈ ಎರಡು ಮೀಟರ್ ಅಂತರದಲ್ಲಿ ಸ್ವಲ್ಪ ಹೆಚ್ಚಿನ ಮಣ್ಣು ತೆಗೆದು ಮರಗಳ ಗರಿಗಳನ್ನು ಕತ್ತರಿಸಿ ಹಾಕಿಕೊಳ್ಬೇಕು. ಮತ್ತು ತೆಂಗಿನಕಾಯಿಯ ಸಿಪ್ಪೆಯನ್ನು ಕೂಡ ಅಲ್ಲಿ ಹಾಕಬಹುದಾಗಿದೆ. ಅಲ್ಲದೆ ತೋಟದಲ್ಲಿರುವಂತಹ ಈ ಹಸಿರೆಲೆ ಒಣ ಎಲೆಗಳನ್ನು ಅದರ ಮೇಲೆ ಹಾಕಿ ಕನಿಷ್ಠ ಪಕ್ಷ ಒಂದು ಅರವತ್ತು ಎಪ್ಪತ್ತು ಕೆ ಜಿಯಷ್ಟು ಹಟ್ಟಿ ಗೊಬ್ಬರವನ್ನು ಒದಗಿಸಬೇಕು. ಈ ಹಟ್ಟಿ ಗೊಬ್ಬರ ಮತ್ತು ತೆಂಗಿನ ಮರಗಳ ತ್ಯಾಜ್ಯ ಇವು ಗಿಡಗಳ ಬೆಳವಣಿಗೆಯಲ್ಲಿ ಮತ್ತು ಉತ್ತಮ ಇಳುವರಿ ನೀಡುವಲ್ಲಿ ಪ್ರಮುಖ ಪಾತ್ರ ವಹಿಸ್ತದೆ. ಇವೆಲ್ಲವನ್ನು ಮರಗಳಿಂದ ಎರಡು ಮೀಟರ್ ದೂರದಲ್ಲಿ ನೀಡಬೇಕು. ನಾನು ಯಾವ ಕಾರಣಕ್ಕೆ ಹೇಳುತ್ತೇನೆಂದರೆ, ತೆಂಗಿನ ಮರದ ಆಹಾರ ತಿನ್ನುವ ಫೀಡರ್ ಬೇರುಗಳು ನಮ್ಮ ಕಿರು ಬೆರಳಿನ ಗಾತ್ರದಾಗಿದ್ದು ಮತ್ತು ಬಿಳಿ ಮತ್ತು ಕಂದು ಬಣ್ಣದ ಹೊಂದಿದ್ದು, ಇವು ಎರಡು ಮೀಟರ್ನಿಂದ ಹೊರಬದಿಯಲ್ಲಿ ಜಾಸ್ತಿ ಪ್ರಮಾಣದಲ್ಲಿ ಇರುತ್ತವೆ. ಬುಡದಲ್ಲಿ ಈ ಫೈಬರ್ ಬೇರುಗಳು ಅಂದರೆ ತಂತು ಬೇರುಗಳಿದ್ದು ಆಹ ಇವು ಆಹಾರ ಮತ್ತು ಪೋಷಕಾಂಶಗಳನ್ನು ಹೀರಿಕೊಳ್ಳುವುದಿಲ್ಲ. ತೆಂಗಿನ ಮರಗಳ ಮುಖ್ಯವಾಗಿ ಪಾಮ್ ಜಾತಿಗೆ ಸೇರಿದ ಅಂದರೆ ಏಕದಳ ಜಾತಿಯ ಮರಗಳಾಗಿರುವುದರಿಂದ ಇಲ್ಲಿ ತಾಯಿ ಬೇರು ಅಂದರೆ ಟ್ಯಾಪ್ ರೂಟ್ ಲಭ್ಯವಿರುವುದಿಲ್ಲ. ಇಲ್ಲಿ ತಂತು ಬೇರುಗಳಿಂದಲೇ ಮರಗಳಿಗೆ ಬೇಕಾದಂತಹ ಭದ್ರತೆ ಸಿಗುವಂತಾಗ್ತದೆ. ಇನ್ನು ಮಳೆಗಾಲದಲ್ಲಿ ಬರುವ ಇಳುವರಿ ಮತ್ತು ಮರಗಳ ಬೆಳವಣಿಗೆಯ ಬಗ್ಗೆ ಹೇಳುವುದಾದರೆ, ಬೇಸಿಗೆಯಲ್ಲಿ ನಾವು ಎಷ್ಟು ಪ್ರಮಾಣದಲ್ಲಿ ಬೇಕಾದರೂ ನೀರು ಪೂರೈಕೆ ಮಾಡಿದರೂ ಮಳೆಗಾಲದ ಮಳೆ ನೀರು ಯಾವುದಕ್ಕೂ ಸಾಟಿಯಾಗಲಾರದು. ಮಳೆಗಾಲದ ಇಳುವರಿಯು ಅದನ್ನು ಅದರಲ್ಲಿಯೂ ಬಿಸಿಲು ಮತ್ತು ಮಳೆ ಎರಡೂ ಬರುವಂತಹ ಹಿಂಗಾರು ಮಳೆಯ ಸಮಯದಲ್ಲಿ ಇದರಲ್ಲಿ ಹೂವಿನಿಂದ ಕಾಯಿ ಕಚ್ಚುವ ಪ್ರಮಾಣವು ತುಂಬಾ ಜಾಸ್ತಿ ಇರ್ತದೆ. ಹಿಂಗಾರು ಮಳೆಯ ಸಮಯವು ಹೊಸ ಗಿಡಗಳ ನಾಟಿಗೂ ತುಂಬಾ ಉತ್ತಮವಾದ ಸಮಯವಾಗಿರ್ತದೆ. ಇನ್ನು ರಾಸಾಯನಿಕ ಗೊಬ್ಬರ ಅಂದರೆ ಕೆಮಿಕಲ್ ಫರ್ಟಿಲೈಸರನ್ನು ಅಂದರೆ ಸಾರಜನಕ, ರಂಜಕ ಮತ್ತು ಪೊಟ್ಯಾಷ್ ಸಮ ಪ್ರಮಾಣದಲ್ಲಿ ಗಿಡಗಳ ಗಾತ್ರ, ಮಣ್ಣಿನ ಗುಣ ಮತ್ತು ನೀರಿನ ಸೌಲಭ್ಯಗಳಿಗೆ ಅನುಸಾರವಾಗಿ ಒದಗಿಸಬೇಕಾಗ್ತದೆ. ಇನ್ನು ಇದನ್ನು ಎರಡು ಮೂರು ಕಂತುಗಳಲ್ಲಿಯೂ ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ಒದಗಿಸಬಹುದಾಗಿದೆ. ತೆಂಗಿನ ಮರಗಳಿಗೆ ವಾರಕ್ಕೊಮ್ಮೆ ಹೆಚ್ಚಿನ ಪ್ರಮಾಣದ ನೀರು ನೀಡುವುದಕ್ಕಿಂತಲೂ ದಿನಾಲು ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ಹನಿ ನೀರಾವರಿ ಮೂಲಕ ನೀರು ಕೊಡು ಕೊಡುತ್ತಾ ಬಂದರೆ ಉತ್ತಮವಾದ ಫಲಿತಾಂಶವನ್ನು ನಾವು ಖಂಡಿತವಾಗಿಯೂ ನಿರೀಕ್ಷಿಸಬಹುದಾಗಿದೆ.
ಇದು ತೆಂಗಿನ ತೋಟವನ್ನು ಮಳೆಗಾಲದಲ್ಲಿ ನಿರ್ವಹಿಸುವಂತಹ ಬಗ್ಗೆ ಸಂಕ್ಷಿಪ್ತವಾದ ಮಾಹಿತಿಯಾಗಿದ್ದು, ನಿಮಗೆ ಇನ್ನು ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಅಥವಾ ಯಾವುದೇ ಸಂದೇಹ ಸಂಶಯಗಳಿದ್ದಲ್ಲಿ ಕಮೆಂಟ್ಸ್ ಮಾಡಿ ತಿಳಿಸಿದರೆ ಖಂಡಿತವಾಗಿಯೂ ಸಮಗ್ರವಾದ ಮಾಹಿತಿಯನ್ನು ಒದಗಿಸಲಾಗುವುದು. ನಿಮ್ಮ ಅಮೂಲ್ಯವಾದ ಸಮಯ ಕೊಟ್ಟು ವಿಡಿಯೋ ಆಲಿಸಿದ್ದಕ್ಕೆ ತುಂಬಾ ಧನ್ಯವಾದಗಳು. Thank you, thank you very much.